Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರೀನಿವಾಸ್ ಮೂರ್ತಿ ಮನೆ ಬೆಲ್ಲಾಗುತ್ತೆ. ಯಾರು ಬೆಲ್ ಮಾಡಿದ್ದು ಅಂತ ಹೇಳಿ ಎಲ್ಲರೂ ಎದ್ ಬರ್ತಾರೆ. ಇಷ್ಟೊತ್ತಲ್ಲಿ ಯಾರು ಬೆಲ್ ಮಾಡ್ತಾರೋ ಅಂತ ಶ್ರೀನಿವಾಸ್ ಮೂರ್ತಿ ಕೇಳ್ತಾರೆ. ಏನೋ ಶ್ರೀನಿ, ತುಂಬಾ ಭಯ ಆಗ್ತಾ ಇದೆ ಕಣೋ, ಯಾರು ಅಂತ ಹೋಗಿ ನೋಡು ಅಂತ ಅಜ್ಜಿ ಹೇಳ್ತಾರೆ. ಸರಿ ಇರಮ್ಮ, ನಾನು ಹೋಗಿ ನೋಡ್ತೀನಿ ಅಂತ ಹೇಳಿ ಬಾಗಿಲು ತೆಗಿತಾರೆ. ಅಲ್ಲಿ ಗೌರಿ ನಿಂತಿರ್ತಾಳೆ. ಗೌರಿ, ನೀನೇನಮ್ಮ ಇಷ್ಟೊತ್ತಲ್ಲಿ, ಏನಾಯ್ತು, ಬಾರಮ್ಮ ಒಳಗಡೆ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಗ್ರೀಷ್ಮ ಕೂಡ ಬಂದ್ ನಿಂತ್ಕೊಂತಾಳೆ. ಗ್ರೀಷ್ಮನ ನೋಡಿ ಅವಳು ಮಾಡಿರೋ ಮೋಸ ಎಲ್ಲ ನೆನ್ಪ್ ಮಾಡ್ಕೊಂಡು ಶ್ರೀನಿವಾಸ್ ಮೂರ್ತಿ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಗೌರಿ, ಇವಳನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದೆ, ಕಳಸು ಮೊದ್ಲು ಇವಳನ್ನ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಪ್ಪಾಜಿ ಪ್ಲೀಸ್ ಹಾಗೆಲ್ಲ ಹೇಳ್ಬೇಡಿ ಅಂತ ಗೌರಿ ಹೇಳ್ತಾಳೆ. ಇನ್ನೇನ್ ಹೇಳ್ಬೇಕು ಗೌರಿ, ಇವಳ ಹೆಸರೆತ್ತೋದೆ ಪಾಪ ಅಂತ ನಾವ್ ಬದುಕ್ತಾ ಇದ್ರೆ ನೀನ್ ನೋಡಿದ್ರೆ ಮನೆಗೆ ಕರ್ಕೊಂಡ್ ಬಂದಿದ್ದೀ ಇವಳನ್ನ, ಏನಾಗಿದೆ ಗೌರಿ ನಿನ್ಗೆ ಅಂತ ಆದಿ ಹೇಳ್ತಾನೆ. ಬೆಳ್ಳುಳ್ಳಿ ಹೊಸಿ ಸುಮ್ಕಿರ್ಲಾ, ಹೆಣ್ಮಕ್ಳು ಈಟೊತ್ತಲ್ಲಿ ಮನೆ ಬಾಗಿಲ್ ತವ ಬಂದವ್ರೆ, ಏನು ಅಂತ ವಿಚಾರಿಸೋದ್ ಬೇಡ್ವಾ? ಗೌರಿ, ಗ್ರೀಷ್ಮು ಬನ್ನಿ ಒಳಗಡೆ ನೀವು ಅಂತ ಐಶು ಹೇಳ್ತಾಳೆ. ಗ್ರೀಷ್ಮ ಬಾ ಒಳಗಡೆ ಹೋಗೋಣ ಅಂತ ಹೇಳಿ ಗೌರಿ ಗ್ರೀಷ್ಮನ್ ಕರ್ಕೊಂಡ್ ಬರ್ತಾಳೆ. ಇಷ್ಟೊತ್ನಲ್ಲಿ ಹೆಣ್ಮಕ್ಳನ್ನ ಆಚೆ ನಿಲ್ಸೋದು ನಮ್ ಸಂಸ್ಕಾರ ಅಲ್ಲ, ಅದಕ್ಕೆ ಸುಮ್ನಿದ್ದೀನಿ. ಶಂಕರ ಎಲ್ಲಿ ಆಚೆ ಇದಾನ, ಕರಿ ಅವನನ್ನ ಮೊದ್ಲು ಅಂತ ಶ್ರೀನಿವಾಸ್ ಮೂರ್ತಿ ಕೇಳ್ತಾರೆ. ಇಲ್ಲ ಅಪ್ಪಾಜಿ, ಅವ್ರು ಬಂದಿಲ್ಲ ಅಂತ ಗೌರಿ ಹೇಳ್ತಾಳೆ. ಅಂದ್ರೆ ಈ ರಾತ್ರಿಯಲ್ಲಿ ನೀವಿಬ್ರೇ ಬಂದಿದ್ದೀರಾ, ಆ ತರ ಬರುವಂತದ್ದು ಏನಾಯ್ತು ಇವಾಗ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಪ್ಪಾಜಿ ಅದು ಅಂತ ಗೌರಿ ಹೇಳ್ತಿರ್ತಾಳೆ. ಸುಮ್ನೆ ಭಯ ಹುಟ್ಟಿಸ್ಬೇಡ, ಸರಿಯಾಗಿ ಹೇಳು ಏನಾಯ್ತಂತ ಅಂತ ಶ್ರೀನಿವಾಸ್ ಮೂರ್ತಿ ಕೇಳ್ತಾರೆ. ಏನು ಇಲ್ಲ ಅಪ್ಪಾಜಿ, ಗ್ರೀಷ್ಮ ಅವಳ ಬಗ್ಗೆ ಮಾತಾಡ್ಬೇಕಿತ್ತು ಅಂತ ಗೌರಿ ಹೇಳ್ತಾಳೆ. ಇವಳ ಬಗ್ಗೆ ಮಾತಾಡಕ್ಕೆ ಇಷ್ಟೊತ್ತಲ್ಲಿ ಬಂದಿದ್ಯಾ, ಬೆಳಿಗ್ಗೆವರೆಗೂ ಕಾಯಕ್ ಆಗ್ತಾ ಇರ್ಲಿಲ್ವಾ? ಅದು ಅಲ್ದೆ ಇವಳ ಬಗ್ಗೆ ನಮ್ದೇನ್ ಮಾತು, ಯಾವ ಸಂಬಂಧ ಉಳಿದಿದೆ ಅಂತ ನಾವು ಮಾತಾಡ್ಬೇಕಂತ ನೀನೇ ಹೇಳು. ಇಲ್ಲಮ್ಮ, ಇವಳು ನಮ್ ಪಾಲ್ಗೆ ಸತ್ತೋಗಿ ತುಂಬಾ ದಿನಗಳೇ ಆಗೋಗಿದೆ, ನನ್ಗೆ ಇವಳ ಬಗ್ಗೆ ಆಗ್ಲಿ ಇವಳ ಜೊತೆಲಾಗ್ಲಿ ಮಾತಾಡೋಕ್ ಏನು ಉಳ್ದಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಏನ್ ಮಾತಾಡ್ತಿದ್ದೀರಾ ಅಪ್ಪಾಜಿ, ಎತ್ ಮಗಳು ಬಗ್ಗೆ ಯಾರಾದ್ರೂ ಈ ತರ ಹೇಳ್ತಾರಾ? ಗ್ರೀಷ್ಮ ನಿಮ್ ಮಗಳು ಅಪ್ಪಾಜಿ, ತಿಳಿದೆ ಏನೋ ತಪ್ಪಾಗ್ ಹೋಗಿದೆ, ನಾವು ಮನುಷ್ಯರು ಅಪ್ಪಾಜಿ, ತಪ್ಪ ಮಾಡೇ ಮಾಡ್ತೀವಿ ತಾನೆ. ಅಮ್ಮ ಪ್ಲೀಸ್ ನೀನಾದ್ರೂ ಹೇಳು ಅಂತ ಗೌರಿ ಹೇಳ್ತಾಳೆ. ಸಂಸ್ಕಾರ ಶ್ರಾದ್ದ ಎಲ್ಲಾ ಮಾಡಿ ತಲೆ ತೊಳ್ಕೊಂಡು ಈಗ ಸ್ವಲ್ಪ ಸಮಾಧಾನವಾಗಿ ಇದೀನಿ, ಈಗ ಇವಳನ್ನ ಕರ್ಕೊಂಡ್ ಬಂದು ಒಣಗಿರೋ ಗಾಯನ ಹಸಿ ಮಾಡ್ತಾ ಇದೀಯಾ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಈಗಾಗ್ಲೇ ಅವಳು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ, ಪಶ್ಚಾತ್ತಾಪಕ್ಕಿಂತ ಬೇರೆ ಶಿಕ್ಷೆ ಇಲ್ಲ ಅಂತ ನೀವೇ ಅಲ್ವಾ ಅಪ್ಪಾಜಿ ಹೇಳ್ಕೊಟ್ಟಿದ್ದು? ಅಪ್ಪಾಜಿ ಪ್ಲೀಸ್, ಗ್ರೀಷ್ಮಂಗೆ ಇಷ್ಟು ದೊಡ್ಡ ಶಿಕ್ಷೆ ಕೊಡ್ಬೇಡಿ, ಅವಳನ್ನ ಕ್ಷಮಿಸ್ಬಿಡಿ, ಅವಳಿಗೆ ಅವಳ ತಪ್ಪುನ ಸರಿ ಮಾಡ್ಕೊಳ್ಳೋದಕ್ಕೆ ಒಂದೇ ಒಂದ್ ಅವಕಾಶ ಮಾಡ್ಕೊಡಿ, ಅವಳು ತುಂಬಾ ನೊಂದು ಈ ಮನೆಗ್ ಬಂದಿದ್ದಾಳೆ ಅಪ್ಪಾಜಿ, ಅವಳಿಗೀಗ ನೀವೇ ಹೊಸ ದಾರಿ ತೋರ್ಸ್ಬೇಕು ಅಂತ ಗೌರಿ ಹೇಳ್ತಾಳೆ. ಏನು ಹೊಸ ದಾರಿನಾ ಅಂದ್ರೆ ಆ ಮನೆ ಬಿಟ್ಬಿಟ್ ಬಂದವಳ ಇವಳು? ಏನೇ ಮಾತಾಡ್ತಾ ಇದೀಯ ಗೌರಿ ನೀನು? ಮನೆ ಮಕ್ಳು ಈಟೊತ್ನಾಗೆ ಬಾಗಿಲ್ತವೆ ಬಂದವೆ ಅಂತ ಮನೆಗ್ ಸೇರ್ಸ್ಕೊಂಡ್ರೆ ನೀನೇನೋ ದೊಡ್ಡ ಪಿಲನ್ ಹಾಕೊಂಡೆ ಬಂದಂಗೈತೆ. ತಡಿ ತಡಿ, ನಾನ್ ಮೊದ್ಲು ಅಪ್ಪಯ್ಯಂಗ್ ಫೋನ್ ಮಾಡ್ತೀನಿ, ಅವ್ರ ಎದುರಿಗೆ ಮಾತಾಡ್ಲಿ, ಇಲ್ಲ ಅಂದ್ರೆ ಅಪ್ಪಯ್ಯ ನಾಳೆ ನನ್ ಮೇಕೆ ಎಗ್ರಾಡ್ತಾನ ಅಟೆಯ ಅಂತ ಐಶು ಹೇಳ್ತಾಳೆ. ಅದಕ್ಕೆ ಪ್ಲೀಸ್ ಯಾರಿಗೂ ಫೋನ್ ಮಾಡ್ಬೇಡಿ, ನನ್ ಮಾತ್ ಕೇಳಿ ಪ್ಲೀಸ್. ಗ್ರೀಷ್ಮಂಗೆ ಪರಿಚಯ ಮಾಡಿರೋ ಮೋಸ ಅರ್ಥ ಆಗಿದೆ, ಅವಳಿಗೆಲ್ಲ ಸತ್ಯ ಗೊತ್ತಾದ್ಮೇಲೂ ಅವಳು ಅದೇ ಮನೇಲಿದ್ದು ಸುನಂದಾಕನ್ ಜೀವನ ಹಾಳ್ ಮಾಡಿದ್ರೆ ಅದ್ ಸರಿನಾ ನೀವೇ ಹೇಳಿ? ಅದಕ್ಕೆ ನಾವೆಲ್ರೂ ಸೇರಿ ಅವಳ ತಪ್ಪುನ ತಿತ್ಕೊಳಕ್ಕೆ ಒಂದ್ ಅವಕಾಶ ಮಾಡ್ಕೊಡೋಣ, ದಯವಿಟ್ಟು ನೀವು ಮನೆಗ್ ಫೋನ್ ಮಾಡ್ಬೇಡಿ, ನಿಮ್ ಕೈ ಮುಗಿತೀನಿ ಅಂತ ಗೌರಿ ಕೇಳ್ತಾಳೆ. ಹಂಗನ್ಬಿಟ್ರೆ ಹೆಂಗೆ ಗೌರಿ, ಒಂದ್ ತಪ್ಪು ತಿತ್ಕೊಳಕ್ ಹೋಗ್ಬಿಟ್ಟು ಇನ್ನೊಂದ್ ತಪ್ಪು ಮಾಡಕ್ಕಾಯ್ತದ?
ಅಂತ ಐಶು ಕೇಳ್ತಾಳೆ. ಆ ಮತ್ತೊಂದ್ ತಪ್ಪು ಯಾರ್ದಾದ್ರೂ ಜೀವನನ ಸುಧಾರ್ಸುತ್ತೆ ಅಂದ್ರೆ ಅದನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ ಅಂತ ಗೌರಿ ಹೇಳ್ತಾಳೆ. ಅದು ಹಂಗಲ್ಲ ಗೌರಿ, ಇದನ್ನ ಅಪ್ಪ ಹಿಂಗ್ ಹೇಳ್ದೆ ಇದ್ರೆ ಸುಮ್ನೆ ತೊಂದ್ರೆ ಆಯ್ತದೆ ಅಂತ ಐಶು ಹೇಳ್ತಾ ಇರ್ತಾಳೆ. ನೋಡಮ್ಮ ಐಶು, ಸ್ವಲ್ಪ ಇರಮ್ಮ, ಅವ್ರು ಏನ್ ಮಾತಾಡ್ತಾರೋ ಮೊದ್ಲು ಮಾತಾಡ್ಲಿ ಅಂತ ಅಜ್ಜಿ ಹೇಳ್ತಾರೆ. ಅಪ್ಪಾಜಿ, ಗ್ರೀಷ್ಮಂಗೆ ಅವಳ ತಪ್ಪಿನ ಅರಿವಾಗಿದೆ, ಇದೊಂದ್ಸಲ ಅವಳನ್ನ ಕ್ಷಮಿಸಿದ್ರೆ ಅಂತ ಗೌರಿ ಹೇಳ್ತಿರ್ತಾಳೆ. ಗೊತ್ತಿಲ್ದೆ ಮಾಡೋ ತಪ್ಪಿಗೆ ಮಾತ್ರ ಕ್ಷಮೆ, ಗೊತ್ತಿದ್ದು ಗೊತ್ತಿದ್ದು ಜಿತ್ತಗ್ ಬಿದ್ದು ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆನೆ ಕೊನೆ. ಅವಳ ಪರ ವಕಾಲತ್ ಮಾಡಕ್ ಬರ್ಬೇಡ, ಬಂದ್ರೂನು ಏನು ಆಗಲ್ಲ. ಊರ್ನವ್ರ ಮುಂದೆ ಎಲ್ಲ ಮರ್ಯಾದೆ ತೆಗ್ದು ಈಗ ಮನೆ ಹತ್ರ ಬಂದ್ ಕ್ಷಮೆ ಕೇಳ್ಬಿಟ್ರೆ ನಮ್ಮ ವಂಶಕ್ಕೆ ಅಂಟಿರೋ ಕಪ್ಚುಕ್ಕೆ ಅಳ್ಸೋಗುತ್ತಾ? ನಾನ್ ಪಟ್ಟಿರೋ ಅವಮಾನ ಸರಿಯಾಗ್ ಬಿಡುತ್ತಾ? ನಾನ್ ಕಳ್ಕೊಂಡಿರೋ ಮರ್ಯಾದೆ ವಾಪಸ್ ಬಂದ್ಬಿಡುತ್ತಾ ಹೇಳು ಅಂತ ಹೇಳಿ ಅವತ್ತು ನಿನ್ ದಮ್ಮಯ್ಯ ಅಂತೀನಿ, ಈ ಹಠ ಬೇಡ ಕಣೆ ಅಂತೆಲ್ಲ ಅಷ್ಟು ಬೇಡ್ಕೊಂಡ್ರು ಗ್ರೀಷ್ಮ ರುದ್ರನ ಮದ್ವೆ ಆಗಿರೋದ್ನ ನೆನ್ಸ್ಕೊಂತಾ ಇರ್ತಾರೆ. ಅವಳು ದೊಡ್ಡವಳು ಗೌರಿ, ಅವಳೇ ದೊಡ್ಡವಳು, ಅವಳಿಗೆ ನಾವ್ ಯಾರು ಬೇಕಾಗಿಲ್ಲ. ಅದಕ್ಕೆ ಅವಳು ಮದ್ವೆ ಮನೆಯಲ್ಲಿ ನಮ್ಗಳ ಯೋಗ್ಯತೆ ಏನು ಅಂತ ನಮ್ಗೆ ತೋರ್ಸ್ಕೊಟ್ಬಿಟ್ಟು ಹೊರಟೋದ್ಲು. ನಾನ್ ಎಂತ ಅಸಹಾಯಕ ಅಪ್ಪ, ಮಕ್ಳಿಗೆ ಒಳ್ಳೆ ಸಂಸ್ಕಾರ ಬುದ್ಧಿ ಹೇಳ್ಕೊಡಕ್ ಆಗದೆ ಇರೋ ನಿಷ್ಪ್ರಯೋಜಕ ಅಂತ ನನ್ಗೆ ಮನವರಿಕೆ ಮಾಡಿ ಹೊರಟೋದ್ಲು. ಅವಳನ್ನ ಕ್ಷಮಿಸುವಷ್ಟು ದೊಡ್ಡ ಮನುಷ್ಯರು ನಾವಲ್ಲ. ಬೇಡಮ್ಮ ಗೌರಿ, ಅವಳ ಸವಾಸನೆ ನಮಗ್ ಬೇಡ, ಅವಳು ನಮ್ ಪಾಲ್ಗೆ ಇಲ್ಲ ಅಂತ ನಾನು ಅನ್ಕೋಬಿಟ್ಟಿದೀನಿ, ಹಾಗೆ ಇದ್ಬಿಡ್ಲಿ ಬಿಡು ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಪ್ಪಾಜಿ ಸಮಾಧಾನ ಮಾಡ್ಕೊಳ್ಳಿ, ನನಗ್ ಗೊತ್ತು ಗ್ರೀಷ್ಮನಿಂದ ನಿಮಗ್ ತುಂಬಾ ಬೇಜಾರಾಗಿದೆ ಅಂತ, ಆದ್ರೆ ಪ್ಲೀಸ್ ಇದೊಂದ್ಸಲ ಅಪ್ಪಾಜಿ, ಎಲ್ರಿಗೂ ಅವ್ರವ್ರ ತಪ್ಪನ್ನ ತಿದ್ಕೊಳಕ್ಕೆ ಒಂದ್ಸಲ ಆದ್ರೂ ಅವಕಾಶ ಸಿಗ್ಲೇಬೇಕಲ್ವಾ? ಅವಳು ರುದ್ರಾಬಾವನ್ನ ಮದ್ವೆ ಮಾಡ್ಕೊಂಡು ಈಗಾಗ್ಲೇ ಅವಳ ಜೀವನದಲ್ಲಿ ದೊಡ್ಡ ತಪ್ಪು ಮಾಡ್ಬಿಟ್ಟಿದ್ದಾಳೆ. ಈಗ ನಾವೆಲ್ರೂ ಸೇರಿ ಅವಳನ್ನ ಆ ತಪ್ಪಿಂದ ಹೊರ್ಗಡೆ ಬರೋ ತರ ಮಾಡ್ಬೇಕು. ನಾವಲ್ದೆ ಅವಳ ಜೊತೆ ಇನ್ಯಾರ್ ನಿಲ್ಲಕ್ಕಾಗತ್ತೆ ಹೇಳಿ? ಇವತ್ತೇನಾದ್ರೂ ನಾವ್ ಅವಳ ಕೈ ಬಿಟ್ರೆ ಅವಳ ಜೀವನನೇ ಹಾಳಾಗೋಗುತ್ತೆ ಅಪ್ಪಾಜಿ ಅಂತ ಗೌರಿ ಹೇಳ್ತಾಳೆ. ನಮ್ಮೆಲ್ರೂನು ಎದುರಾಕೊಂಡು ನಿರ್ಧಾರ ತಗೊಳ್ಳೋ ಶಕ್ತಿ ಅವಳಿಗಿದೆ ಅಂದ್ರೆ ಜೀವನನ ಸರಿ ಮಾಡ್ಕೊಳ್ಳೋ ಯೋಗ್ಯತೆನೂ ಅವಳಿಗಿರುತ್ತೆ ಬಿಡು ಗೌರಿ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಪ್ಪಾಜಿ ಪ್ಲೀಸ್ ಹಂಗೆಲ್ಲ ಹೇಳ್ಬೇಡಿ, ಅಲ್ಲ ನಮ್ಮವ್ರ ಕಷ್ಟಕ್ಕೆ ನಾವಾಗ್ದೆ ಇನ್ಯಾರಾಗ್ತಾರೆ ಹೇಳಿ? ಗ್ರೀಷ್ಮ ಈಗಾಗ್ಲೇ ತುಂಬಾ ನೊಂದಿದ್ದಾಳೆ, ಅವಳಿಗೆ ನಾವ್ ಹಳೇದನ್ನೆಲ್ಲ ಮರ್ತು ಸಹಾಯ ಮಾಡ್ಲೇಬೇಕು ಅಂತ ಗೌರಿ ಹೇಳ್ತಾಳೆ. ಸಾಕ್ ಗವ್ವಕ್ಕ, ನೀನು ನನ್ ಪರವಾಗಿ ಎಷ್ಟು ಅಂತ ಹೋರಾಡ್ತೀಯ? ಅಪ್ಪಾಜಿ ಹೇಳ್ತಾ ಇರೋದು ಸರಿನೇ ಇದೆ, ನಾನ್ ಮಾಡಿರೋ ತಪ್ಪು ಕ್ಷಮಿಸುವಂತದಲ್ಲ. ಇವಾಗ ಏನಿದ್ರು ನಾನ್ ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಅನುಭವಿಸ್ಬೇಕು, ಅದಕ್ ನಾನು ರೆಡಿ ಇದೀನಿ ಗವ್ವಕ್ಕ. ನನ್ಗೆ ಪಶ್ಚಾತ್ತಾಪ ಪಡೋ ಯೋಗ್ಯತೆನೂ ಇಲ್ಲ, ನನ್ನಂತ ಪಾಪಿಗೆ ಬದುಕೋ ಅರ್ಹತೆನೂ ಇಲ್ಲ. ಈಗ ಸಾ ಒಂದೇ ನನ್ ತಪ್ಪಿರೋ ಏಕೈಕ ಶಿಕ್ಷೆ ಅಂತ ಗ್ರೀಷ್ಮ ಹೇಳ್ತಾಳೆ. ಗ್ರೀಷ್ಮ ಕಪಾಲಕ್ ಹಾಕ್ತೀನಿ ನಿನ್ಗೆ, ಏನೇನೋ ಮಾತಾಡ್ಬೇಡ್ವೆ ಅಂತ ಗೌರಿ ಹೇಳ್ತಾಳೆ. ಹೌದು ಗವ್ವಕ್ಕ, ನಾನೇ ನನ್ ಕೈಯಾರೆ ನನ್ ಬದುಕಲ್ಲಿರೋ ಎಲ್ಲಾ ದಾರಿನೂ ಮುಚ್ಕೊಂಡಿದೀನಿ, ಈಗ ನನ್ಗುಳ್ದಿರೋದು ಅದೊಂದೇ ದಾರಿ ಅಲ್ವೇನೆ? ಅಪ್ಪಾಜಿ, ನಾನ್ ನನ್ ತಪ್ಪಿಗೆ ಶಿಕ್ಷೆ ಅನ್ಭವ್ಸಕ್ಕೆ ರೆಡಿ ಇದ್ದೀನಿ. ನಿಮ್ ಮನೆ ಮಗಳು ಇಲ್ಲೇ ಹುಟ್ಟೋದ್ಲು, ಇಲ್ಲೇ ಬೆಳೆದ್ಲು ಅನ್ನೋ ಕಾರಣಕ್ಕಾದ್ರೂ ನೀವು ನನ್ನನ್ನ ಕ್ಷಮಿಸಿ ಅಪ್ಪಾಜಿ. ಸಾರಿ ಅಪ್ಪಾಜಿ, ಒಂದೇ ಒಂದ್ಸಲ ನನ್ನ ಕ್ಷಮಿಸ್ಬಿಡಿ, ನನ್ನನ್ನ ಪ್ಲೀಸ್ ಆಶೀರ್ವಾದ ಮಾಡಿ ಕಳ್ಸಿ ಪ್ಲೀಸ್ ಅಪ್ಪಾಜಿ. ಅಟ್ಲೀಸ್ಟ್ ನಾನ್ ಮಾಡಿರೋ ತಪ್ಪಿಗೆ ನಾನೇ ಶಿಕ್ಷೆ ಕೊಟ್ಕೊಳ್ಳುವಂತ ಧೈರ್ಯ ನನಗ್ ಸಿಗ್ಲಿ ಅಂತನಾದ್ರೂ ನಂಗೆ ಆಶೀರ್ವಾದ ಮಾಡಿ ಅಪ್ಪಾಜಿ ಅಂತ ಗ್ರೀಷ್ಮ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಬೇಕಾಗಿಲ್ಲ ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಗ್ರೀಷ್ಮಾಲಿಂದ ಹೋಗ್ತಾ ಇರ್ತಾಳೆ. ಗ್ರೀಷ್ಮನ ಹೇಳ್ಕೊಂಡು ಒಂದ್ ಕಪಾಲಕ್ ಬಾರಿಸ್ತಾರೆ. ನನ್ನನ್ನ ಪದೇ ಪದೇ ಸಣ್ಣವನಾಗಿ ಮಾಡ್ತಾ ಇದೆಯಲ್ವಾ ನೀನು, ಸಾಯ್ತಾಳಂತೆ ಸಾಯ್ತಾಳೆ, ಇದೇನಾ ಇಷ್ಟು ವರ್ಷ ನಾನ್ ನಿನ್ಗೆ ಹೇಳ್ಕೊಟ್ಟಿದ್ ಪಾಠ? ಕಷ್ಟ ಬಂದ್ರೆ ಎದುರಿಸ್ದೆ ಸತ್ತೋಗ್ಬಿಡು, ಆತ್ಮಹತ್ಯೆ ಎಂತ ಮಹಾಪಾಪ ಅಂತ ಗೊತ್ತೇನೆ ನಿನ್ಗೆ? ನಾನ್ ನಿನ್ನ ಅಪ್ಪ ಕಣೆ, ನನ್ಗೆ ಮನ್ಸ್ನಲ್ಲೂ ಕೋಪ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಹಕ್ಕಿಲ್ಲ. ನೀವು ಬೇಕಾದ್ರೆ ಅಪ್ಪ ಅಮ್ಮನ ಎದೆಗೆ ಒದ್ದು ಹೋಗ್ಬಿಡ್ಬೋದು, ಆದ್ರೆ ನಾವ್ ಯಾವಾಗ್ಲೂ ಮಕ್ಳು ಪರ, ಅವ್ರನ್ನ ಕೈ ಬಿಡ್ಬಾರ್ದು. ದೇವ್ರು ಅಂತ ಕಲ್ ಮನ್ಸ್ನ ಯಾವ ಅಪ್ಪ ಅಮ್ಮಂಗೂ ಕೊಟ್ಟಿರಲ್ಲ ಕಣೆ. ಮಕ್ಳು ಎಷ್ಟೇ ತಪ್ಪು ಮಾಡ್ಲಿ ಅದನ್ನೆಲ್ಲ ಹೊಟ್ಟೆಗೆ ಹಾಕೊಂಡು ಅವ್ರ ಪರ ನಿಂತೆ ನಿಲ್ತೀವಿ, ನಿಲ್ಲೇಬೇಕು ಅಂತ ಶ್ರೀನಿವಾಸ್ ಮೂರ್ತಿ ಹೇಳ್ತಾರೆ. ಅಪ್ಪಾಜಿ ಸಾರಿ ಅಪ್ಪಾಜಿ, ನನ್ನನ್ನ ಕ್ಷಮಿಸ್ಬಿಡಿ, ನನ್ನಿಂದ ತುಂಬಾನೇ ದೊಡ್ಡ ತಪ್ಪಾಗೋಗಿದೆ, ಇದು ಒಂದೇ ಒಂದ್ಸಲಿ ನನ್ನನ್ನ ಕ್ಷಮಿಸ್ಬಿಡಿ, ಇನ್ ಯಾವತ್ತೂ ಈ ತರ ತಪ್ಪು ಮಾಡಲ್ಲ ಅಂತ ಗ್ರೀಷ್ಮ ಬೇಡ್ಕೊಂತಾ ಇರ್ತಾಳೆ. ಶ್ರೀನಿವಾಸ್ ಮೂರ್ತಿ ಅವಳನ್ನ ತಪ್ಕೊಂಡು ಕಣ್ಣೀರ್ ಹಾಕ್ತಾ ಇರ್ತಾರೆ. ಅವ್ರ ಕಣ್ಣೀರ್ ಹಾಕೋದ್ನ ನೋಡಿ ಮತ್ತೆ ಗ್ರೀಷ್ಮನ ಕ್ಷಮಿಸಿದ್ ನೋಡಿ ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಗ್ರೀಷ್ಮ ಹೋಗಿ ಮೀರಾ ಹತ್ರ ಅದೇ ತರ ತಪ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಹಾಗೆ ಅಜ್ಜಿ ಹತ್ರ ಹೋಗಿ ಕೂಡ ತಪ್ಕೊಂಡ್ ಕಣ್ಣೀರ್ ಹಾಕ್ತಾ ಇರ್ತಾಳೆ. ಎಲ್ರು ಖುಷಿಯಾಗಿರ್ತಾರೆ. ಗೌರಿ ಕೂಡ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಐಶು ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.